ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಕರ್ನಾಟಕ ಲೋಕಾಯುಕ್ತ ನಿರೀಕ್ಷಕ ಮೊಹಮ್ಮದ್ ರಫಿ ನೇತೃತ್ವದಲ್ಲಿ ಸಾರ್ವಜನಿಕಕುಂದುಕೊರತೆಮತ್ತುಅಹವಾಲುಸ್ವೀಕಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಒಟ್ಟು ಅಹವಾಲು ಏಳು ಅರ್ಜಿಗಳು ಬಂದಿದ್ದು, ಆರು ಅರ್ಜಿಗಳನ್ನು ಸ್ವೀಕರಿಸಿ ಕಂಪ್ಲಿ ಶಿಬಿರದಿನ್ನಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾಗವನ್ನು ಅತಿಕ್ರಮಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಎಚ್ ಸಂಜೀವ ಅವರು ನೀಡಿದ ಅರ್ಜಿಯನ್ನ ಕೂಲಂಕುಷವಾಗಿ ಪರಿಶೀಲಿಸಲು ಬಳ್ಳಾರಿ ಕಚೇರಿಗೆ ಬರಲು ರಫಿ ಅವರು ತಿಳಿಸಿದರು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಸಂಬಂಧಿಸಿದಂತೆ ಎಚ್ ಸಂಜೀವಪ್ಪ ಸುದ್ದಿಗಾರರೊಂದಿಗೆ ಮನವಿಯನ್ನ ಮಾಡಿದರು. ಆರ್ಟಿಐ ಮಾಹಿತಿ ಪತ್ರಿಕೆ ಸಂಪಾದಕರಾದ ಟಿಎಚ್ಎಂ ರಾಜ್ಕುಮಾರ್ ಅವರ ಸಮ್ಮುಖದಲ್ಲಿ ಬೇಳಗೋಡು ಸಣ್ಣಾಪುರ ಸುಮಾರು ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಅತಿವೃಷ್ಟಿಯಿಂದ ತುಂಗಭದ್ರಾ ನದಿ ಹರಿತಿದ್ದು, ನದಿಯ ತೀರದಲ್ಲಿ ವಾಸಿಸುವವರಿಗೆ ಸಣ್ಣಾಪುರ ಹಳ್ಳಳ್ಳಿ ತಾಂಡದಲ್ಲಿ ಕಾಯಂಸೂರು ಸರ್ಕಾರದಿಂದ ನಿವೇಶನಗಳು ಹಂಚಿದ್ದು ಫಲಾನುಭವಿಗಳಿಗೆ ಸಿಗದೇ ಇರುವುದು ಇವರ ಅಳಲು NKS TV four ಮುಖಾಂತರ ಮನವಿಯನ್ನ ಮಾಡಿದರು. ಕಂಪ್ಲಿ ಎಪಿಎಂಸಿ ಆವರಣದಲ್ಲಿ ಅನಧಿಕೃತ ಶೆಡ್ಗಳು, ಮನೆಗಳು, ಮುಖ್ಯ ರಸ್ತೆ ಮೇಲೆ ಬೆಳೆದ ಗಿಡಗಳು ನಿರ್ಮಾಣಗೊಂಡಿದ್ದು, ಅಧ್ಯಕ್ಷ ಅಂಜನಪ್ಪ ಗೌಡರ, ಅಭಿಬ್ರಹ್ಮಾನ್, ಶರಣಪ್ಪ ಶರಣಬಸವ ಸುಕುಮಾರ್ ಇವರ ಸಮ್ಮುಖದಲ್ಲಿ ರಫಿಯವರು ವೀಕ್ಷಿಸಿ ತೆರವುಗೊಳಿಸಿ ತೆರವನ್ನಗೊಳಿಸಲು ಸೂಚಿಸಿದರು. ಇವರ ಜೊತೆ ತಹಶೀಲ್ದಾರ್ ಶಿವರಾಜ್, ತಾಲೂಕು ಪಂಚಾಯತ್ ಆರ್ ಕೆ ಶಿವಕುಮಾರ್, ಪುರಸಭೆ ಮುಖ್ಯ ಅಧಿಕಾರಿ ಕೆ ದುರ್ಗಪ್ಪ, ಕಂಪ್ಲಿ ತಾಲೂಕಿನ ಅಧಿಕಾರಿ ವರ್ಗದವರು ಭಾಗವಹಿಸಿದರು. Sachidanand Hiremath, N K S T four news bureau, Kampli.
ಆಯ್ತು, ಕೊಟ್ಟಿಲ್ಲಮ್ಮ. ಆಯ್ತು ಆಯ್ತು, ಎರಡು ನಿಮಿಷ ಅವ್ರ ಕನ್ಸಲ್ಟ್ ಹೇಳ್ತಾರೆ.
ಅಲ್ಲಿ ಹೋಗಿದ್ವಿ ಸರ್. ಅದು ಅವ್ರ ದೇವಸ್ಥಾನದ ಒಂದು ಕಮಿಟಿ ಇದೆ ಸರ್. ಆ ದೇವಸ್ಥಾನ ಕಮಿಟಿಯವರೇ ನಮ್ಮ ಅವ್ರದ್ದು ಯಾವ್ದು ಎನ್ಕ್ರೋಚ್ಮೆಂಟ್ ಇಲ್ಲ ಅಂತ ಹೇಳಿ ಅವರು.
ಡೆತ್ ಸರ್ಟಿಫಿಕೇಟ್ ಸುಮಾರು ಸಲ ಅರ್ಜಿ ಕೊಟ್ಟಿದ್ದಾರೆ.
ಜಾಗ ಸರ್ಕಾರದ ಮೊದಲಿಂದನೂ ಅದು ಅಲ್ಲೇ ಅಲ್ಲೇ ಇದೆ ಸರ್.
ಡೆತ್ ಸರ್ಟಿಫಿಕೇಟ್
ಬಟ್ ಇವ್ರಿಗೂ ಅವ್ರಿಗೂ ಸ್ವಲ್ಪ ವಿರೋಧ ವಿರೋಧ ಇದೆ ಸರ್.
ಇದು ನಲವತ್ಮೂರು ಎಕರೆ ಇಪ್ಪತ್ತೆಂಟು ಸೆನ್ಸು ಪುರಸಭೆ ಸ್ವಾಧೀನ ಕೊಟ್ಟರು ಎಂಬತ್ಮೂರನೇ ಇಸ್ವಿ ಎ ಸಿ ತಹಸೀಲ್ದಾರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು.
ಇಮಿಡಿಯೇಟ್ಲಿ.
ಅದಕ್ಕ ಒಂದ್ ಎಕರೆ ಐವತ್ತೊಂಬತ್ತು ಸೆನ್ಸು, ಆರ್ನೂರ ಹತ್ತೊಂಬತ್ತು ಒಂದ್ ಎಕರೆ ಐವತ್ತೊಂಬತ್ತು ಸೆನ್ಸು, ಆರ್ನೂರ ಇಪ್ಪತ್ತು ಐದು ಎಕರೆ ತೊಂಬತ್ಮೂರು ಸೆನ್ಸು, ಆರ್ನೂರ ಇಪ್ಪತ್ತೊಂದು ಏಳು ಎಕರೆ ಮೂವತ್ತೈದು ಸೆನ್ಸು, ಆರ್ನೂರ ಇಪ್ಪತ್ತೆರಡು ಆರು ಎಕರೆ ಇಪ್ಪತ್ತೊಂಬತ್ತು ಸೆನ್ಸು, ವಿಸ್ತೀರ್ಣ ಇಪ್ಪತ್ತೊಂದು ಎಕರೆ ಹದಿನಾರು ಸೆನ್ಸು. ಒಂದು ಸೈಡ್ ಬಲಗ ಬಲಭಾಗ ಹನ್ನೆರಡು ನೂರ ನಲವತ್ತೆಂಟು ಹತ್ತು ಎಕರೆ ಎಪ್ಪತ್ನಾಲ್ಕು ಸೆನ್ಸು, ಹನ್ನೆರಡು ನೂರ ನಲವತ್ತೊಂಬತ್ತು ಹನ್ನೊಂದು ಎಕರೆ ಮೂವತ್ತೆಂಟು ಸೆನ್ಸು. ಟೋಟಲ್ ವಿಸ್ತೀರ್ಣ ನಲವತ್ಮೂರು ಎಕರೆ ಇಪ್ಪತ್ತೆಂಟು ಸೆನ್ಸ್ ಪುರಸಭೆ ಸ್ವಾಧೀನ ಕೊಟ್ಟ ಅವತ್ತು ಎಂಬತ್ಮೂರನೇ ಇಸ್ವಾಗ ಪುರಸಭೆ ಕಡೆಯಿಂದ ನಾನು ತಗೊಂಡಿನಿ. ತುಳಸಿ ಕಟ್ಟೆ, ಬಾವಿ ಇವು ಎಲ್ಲ ಇದಾವೆ ಅಂತ ಹೇಳಿ ತಕ್ಕಂತ ಈ ದೇವಸ್ಥಾನ ಈ ಬಾವಿ ಎಲ್ಲ ಹೊಡೆದಾಕಿ ಮನೆಗಳು ನಿರ್ಮಾಣ ಮಾಡಕತ್ತಾರ. ಇದಕ್ಕೆ ಪರ್ಮಿಷನ್ ಯಾರು ಕೊಡ್ತಾರ ಸರ್? ಇನ್ನ ಬೇರೆ ಬೇರೆ ಇದೆ. ಹದಿನೈದು ನೂರ ಅಚ್ಯುತರಾಯ ಮಾರಾಯ ಬರ್ದಿದ್ದು ಅವತ್ತಿಗೆ ದಾರಿ ಇಟ್ಟಾರ. ಅಚ್ಯುತ ಮಾರಾಯ ಶ್ರೀಕೃಷ್ಣ. ಹ್ಮ್
ಫೋರಲ್ಲೇ ಕೊಟ್ಟಿದ್ದಾರೆ.
ಆಕ್ಷನ್ ತೊಗೊಂಡಿವಿ ಸರ್, ಅದ್ರಲ್ಲಿ ಹೇಳ್ತೀನಿ ಸರ್ ಫೈಲ್.
ನೋಡಿ, ಯಾಕಂತ ಹೇಳಿದ್ರೆ ಈಗ ಅದನ್ನ ಏನು ಪ್ರೈವೇಟ್ನವರು
ಸರ್ ಖರೀದಿ ಮಾಡಿಬಿಟ್ಟಾರ ಸರ್, ದೇವಸ್ಥಾನ ಸೇರಿ ಖರೀದಿ ಮಾಡ್ಯಾರ. ಖರೀದಿ ರಿಜಿಸ್ಟ್ರೇಷನ್ ಸಹಿತ ಮಾಡ್ಸ್ಕೊಂಡಾರ ದೇವಸ್ಥಾನ ಸೇರಿ. ಈ ಟೇಬಲ್ ಏನೈತೆ, ಈ ಟೇಬಲ್ ಖರೀದಿ ಮಾಡಿ ನಮ್ದೇ ಸ್ವತ್ತು, ಅದು ಸರ್ಕಾರ ಪ್ರಾಪರ್ಟಿ ಖರೀದಿ ಮಾಡ್ಯಾರ.
ಒಂದು ಅಪ್ಲಿಕ್ ಒಂದು ಕಂಪ್ಲೇಂಟ್ ಕೊಡ್ತೀನಿ.
ಕೊಟ್ಟಿದ್ದೀನಿ ಸರ್, ಮತ್ತೆ ಒಂದು ಕೊಡ್ತೀನಿ.
ಇಲ್ಲ ಇಲ್ಲ, ಒಂದು ಕೆಲಸ ಮಾಡಿ ನೀವು ಫಾರ್ಮ್ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. ಈಗ ನೀವು ಈಗ ಬಂದು ನಿಮ್ಮ ಟರ್ಮಲ್ಲಿ ಇರ್ತದೆ, ಮತ್ತೆ ಇದನ್ನ ಕಂಪ್ಲೀಟ್ ಗೌರ್ಮೆಂಟ್ ಜಾಗನ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಆಗ್ತದೆ ಸರ್.
ಅದಲ್ಲ ಸರ್, ಗೌರ್ಮೆಂಟ್ ಜಾಗ ಯಾವ್ದಾದ್ರು ಪ್ರೈವೇಟ್ ಇದ್ರು ಹೋಗ್ಲಿ, ಇದು ಮುಜರಾಯಿ ಆಸ್ತಿ, ಮುಜರಾಯಿ ಆಸ್ತಿನೇ ಮಾರ್ಕೊಟ್ರ ಗೌರ್ಮೆಂಟ್ ಯಾವ ಬೆಳೆ ಬಿತ್ತವಿದ್ರು ಹೋದ್ರು ಹೋಗ್ಬಿಡ್ಲಿ, ಇದು ಮುಜರಾಯಿ ದೇವಸ್ಥಾನನೇ ಖರೀದಿ ಬರ್ಕೊಟ್ಬಿಟ್ಟದ
ಇಲ್ಲ, ಇದನ್ನ ಈಗ ಇದು ಪ್ಲಾನ್ ಅಪ್ರೂವ್ ಮಾಡಿದ್ರೆ, ಲೇಔಟ್ ಮಾಡಿದ್ರೆ
ಸರ್. ಅದೇ ಎಂಬತ್ತೊಂಬತ್ತರ ಪ್ಲಾನ್ ಅಪ್ಲೋಡ್ ಆಗಿ ಇದನ್ನ ಅಕ್ನಾಲಜ್ಮೆಂಟ್ ತಗೊಂಡಾರಲ್ಲ ಅವರು, ಅದು ಅಧಿಕಾರಿಗಳು ಅದಾರಲ್ಲ, ಜೋಬಿಗೆ ತಂದು ಹೋಗ್ಬಿಟ್ಟಾರ ಅವ್ರು ಪ್ಲಾನ್ ತಾನು. ಈ ಮುನ್ಸಿಪಾಲ್ಟಿ ಹುಡುಕಿದ್ರೆ ಆ ಪ್ಲಾನ್ ಸಿಗೋದಲ್ಲ, ಮತ್ತೆ ಇನ್ನೊಂದು ಪ್ಲಾನ್ ಮಾಡ್ಯಾರ, ಆ ಪ್ಲಾನ್ ಐತೆ. ಅಂದ್ರೆ ಅವಾಗ ಇವ್ರು ಕೊಟ್ಟಾರಲ್ಲ, ಅವಾಗ ಆ ಪ್ಲಾನ್ ಐತೆ. ಈಗ ಹೊಸದೊಂದು ನಕಾಶೆ ಮತ್ತೆ ಪ್ಲಾನ್ ಸೃಷ್ಟಿ ಮಾಡ್ಯಾರ.
ಒಂದು ಕೆಲಸ ಮಾಡ್ತೀರಾ, ನಾಳೆ ಬಳ್ಳಾರಿ ಬರೋಕ್ಕಾಗುತ್ತಾ?
ಬರ್ತೀವಿ ಸರ್, ಬರ್ತೀವಿ ಸರ್.
ಬಳ್ಳಾರಿ ಆಲ್ರೆಡಿ ನಾವು ಕೊಟ್ಟಿದ್ದೀವಿ, ಈಗ ಐವತ್ತು ನೋಡೋಣ.
ಹಾಂ
ನೀವು ಬಳ್ಳಾರಿಗೆ ಬರ್ರಿ ನಾಳೆ, ನಿಮ್ಮ ಡೀಟೇಲ್ ಅಲ್ಲಿ ಇಲ್ಲಿ ಅಲ್ಲಿ ಲಿಸ್ಟ್ ಮಾಡಿ ಫಾರ್ಮ್ ಮಾಡ್ತೀನಿ.
ಹಾಂ Okay sir.
ಅದು
ಹ್ಞೂ ಸರ್.
ನಮಗೆ ತೋರಿಸಿಲ್ಲ ಅದ್ರಾಗ ಅವ್ರು ಒಬ್ಬೊಬ್ರು ನಾಲ್ಕು ನಾಲ್ಕು ಐದೈದು ಪ್ಲಾಟ್ ಇಟ್ಕೊಂತಾರೆ ಸರ್. ನಮ್ದು ಮನೆ ಅಂತೇಳಿ ಹೋದ್ರೆ ಏನಾದ್ರೂ ಒಂದು ಕೇಸ್ ನಮ್ಮ ಮೇಲೆ ಹಾಕ್ತಾರೆ ಸರ್, ದೌರ್ಜನ್ಯ ಮಾಡಕ್ ಬಂದಾರ ಅಂತಂದ್ರೆ. ನಾವು
ಅಲ್ಲ, ಅವ್ರು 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 ಹೇಳ್ತಿರೋದು ಕರೆಕ್ಟ್ ಆಗಿದ್ದು. ಇಲ್ಲ ಇಲ್ಲ, ತಡಿ.
ಒಂದ್ ನಿಮಿಷ ತಡ್ರಿ.
ಈಗ ಅವ್ರು ಏನ್ ಹೇಳಿದ್ರು, ಅವಶ್ಯಕತೆ ಇಲ್ಲ ಅಂತಂದೇಳಿ ಅವ್ರು ಹೇಳ್ತಿದಾರೆ. ಆದ್ರೆ ಇವ್ರಿಗೆ ಅವಶ್ಯಕತೆ ಇದ್ದು ಇವ್ರಿಗೆ ಸ್ಥಳ ತೋರಿಸಿಲ್ಲ,
ತೋರಿಸಿಲ್ಲ.
ಅದು ವಿಷಯ. ಈಗ ಸ್ಥಳ ತೋರಿಸಿದ್ರೆ ಇವ್ರು ಎದಕ್ಕೆ ಬಿಟ್ಟು ಹೋಗ್ತಾರಲ್ಲಿ? ಅದು ಇವ್ರ ಹೆಸರು ಮೇಲೆ ಲೋನ್ ಕೂಡ ಆಗೈತೆ.
ಯಾವಾಗ ತೋರಿಸ್ಬೇಕಾಗಿತ್ತು
ಈಗಲಿಂದ ಹದಿನಾಲ್ಕು ವರ್ಷದಿಂದ ಹೋರಾಟ ಮಾಡಕತ್ತೀವಿ ಸರ್ ಇದ್ರ ಸಲುವಾಗಿ. ಡಿ ಸಿಗೆ, ಡಿ ಸಿಗೆ, ತಹಸೀಲ್ದಾರ್ ಎಲ್ಲರಿಗೂ ಕೊಟ್ಟಿ ಸರ್, ಯಾರು ಆಕ್ಷನ್ ತಗೊಂತ ಇಲ್ಲ. ಹದಿನಾಲ್ಕು ವರ್ಷದಿಂದ ಇಲ್ಲಿಗೂ ನಾವು ಹೋರಾಟ ಮಾಡಕತ್ತೀವಿ ನಾವು ಅದ್ರ ಬಗ್ಗೆ. ಎಲ್ಲ ಒಬ್ಬೊಬ್ರು ಮಕ್ಕಳು ನಮ್ದೇ ನಾಲ್ಕು ನಾಲ್ಕು ಮನೆ ಇಟ್ಕೊಂಡಾರ ಸರ್.
ಆಮೇಲೆ ಅದು ಆಯ್ಕೆ ಆಗಿರೋ ಪರಿಸ್ಥಿತಿ ಇವ್ರ ಹೆಸರು ಮೇಲೆ ಅಂಬೇಡ್ಕರ್ ಅವಾಗ ಆಯ್ಕೆ.
ಇಲ್ಲಿ ಯಾವ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಸರ್.
ಯಾಕಂದ್ರೆ ಇವಾಗ ಏನ್ ಮಾಡ್ಬೇಕು
ಸರ್? ಇವಾಗ ಏನಾಗಿದೆ ಅಂದ್ರೆ ಅಲ್ಲಿ
ಇಲ್ಲ, ಒಂದು ಈಗ ರೆಸಿಡೆಂಟ್ ಅವರು ಆಕ್ಯುಪೈ ಮಾಡ್ಕೊಂತಾರೆ.
ಮಾಡಿ
ನೈಂಟಿ ಒನ್ ಅಂದ್ರೆ ಆಲ್ಮೋಸ್ಟ್ ಈಗ ಟ್ವೆಂಟಿ ವಾಸ ಆಗಿದೆ.
ತರ್ಟಿ ತ್ರೀ ಇಯರ್ಸ್ ಆಯ್ತು
ಈಗ ನೀವು ತರಿಸಿ ಹೋದ್ರೆ
ಸರ್. ಇವಾಗ ಅದಕ್ಕೆ ನಾವೇನ್ ಮಾಡಿದೀವಿ ಅಂದ್ರೆ ಅಲ್ಲಿ ಆಕ್ಚುಲಿ ಇವಾಗ ಎಕ್ಸಿಸ್ಟಿಂಗ್ ಅಲ್ಲಿ ಮುನ್ನೂರ ಎಪ್ಪತ್ತೆರಡು ಜನ ಇದ್ದಾರೆ. ಮುನ್ನೂರ ಇಪ್ಪತ್ತು ಎಪ್ಪತ್ತೆರಡು ಪ್ಲಾಟ್ಗಳಿದೆ. ಕೆಲವು ಖಾಲಿ ಇದೆ, ಕೆಲವು ಏನ್ ಮಾಡಿದ್ದಾರೆ ಅವ್ರು ಹೇಳ್ದಂಗೆ ಒಬ್ಬ ವ್ಯಕ್ತಿ ಎರಡು ಮೂರು ತಗೋ ಅದೇ ಸರ್ ತಗೊಂಡು ಆ ಥರ ಒಂದು
ಅದನ್ನ ಅದನ್ನ ಖಾಲಿ ಮಾಡ್ಬೇಕಲ್ವಾ?
ಆಮೇಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಆ ಸದಸ್ಯರು ಎಲ್ಲರೂ ತಗೊಂಡ್ರು.
ಎಲ್ಲರೂ ಅದರ ಅಕ್ರಮ ಆಗಿದೆ ಸರ್.
ಒಂದು ಸರ್ ಒಂದು ಒಬ್ಬ ಕುಟುಂಬಕ್ಕೆ ಎರಡು ಮೂರು ಪ್ಲಾಟ್ ಆಗಿರೋದು ಇದೆ. ಎರಡನೇದು ಎರಡನೇದು ಏನಂದ್ರೆ ನನಗೆ ಇವ್ರಿಗೆ ನನಗೆ ಒಂದೇ ನಂಬರ್ ಪ್ಲಾಟ್ ಕೊಟ್ಟಿದ್ದಾರೆ. ಆಕ್ಚುಲಿ ನಾನು ಹೋಗಿ ಏನ್ ಮಾಡ್ಬೇಕಾಯ್ತು ಅಂದ್ರೆ ಒಂದೇ ನಂಬರ್ ಪ್ಲಾಟ್ ಅಲ್ಲಿ ನಾನು ಆಕ್ಯುಪೈ ಮಾಡ್ಬೇಕಾದ್ರೆ ಮನೆ ಕಟ್ಕೊಂಡು ನಾನೇನ್ ಮಾಡಿದ್ವಿ ಬೈ ಮಿಸ್ಟೇಕ್ ಆಗಿ ಹೆಂಗೋ ಗೊತ್ತಿಲ್ಲ, ಯಾವಾಗ ಮೂವತ್ತು ವರ್ಷದ ಹಿಂದೆ ನಾನು ಐವತ್ತನೇ ನಂಬರ್ ಅವಾಗ ಕುತ್ಕೊಂಡ್ಬಿಟ್ಟಿದ್ದೆ.
ಅಂದ್ರೆ ಇವ್ರು ಫಾದರ್ ಇದ್ದಾರೆ, ಇವರು ತಂದೆ ತಾಯಿ ಇರ್ತಾರೆ.
ಇಲ್ಲ ಸರ್, ಸಂಬಂಧನೇ ಇಲ್ಲ.
ಅಲ್ಲ ಇನ್ನೊಂದು
ಇವ್ರಲ್ಲಿ ಇವ ಚಿಕ್ಕವ್ರು ಇರ್ತಾರ ಅವರು ತರ್ಟಿ ಇಯರ್ಸ್ ಬಗ್ಗೆ ಅವ್ರ ತಂದೆ ತಾಯಿಗಳು.
ಹಾ, ಇವಾಗ
ಅಲ್ಲ, ಇನ್ನೊಂದು ನೀವು ಅಧಿಕಾರಿಗಳು ಇದು ನಿಮ್ದೇ ಅಂತಂದೇಳಿ ನೀವು ಅಲ್ಲಿ ತೋರಿಸಿದ್ರೆ ಅಲ್ಲ, ನಾನು ನಿಮ್ ತಪ್ಪಂತ ಹೇಳ್ತಾನೆ, ಅಲ್ಲ, ನಿಮ್ ತಪ್ಪಂತ ಹೇಳ್ತಾನೆ.
ಅದೇ ಮಾಡ್ಬೇಕು. ಯಾವಾಗ ಮಾಡ್ಬೇಕಾಯ್ತು? ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಮಾಡ್ಬೇಕಾಗಿತ್ತು. ಇವಾಗ ದೊಡ್ಡ ಮಿಸ್ಟೇಕ್ ಆಗ್ಬಿಟ್ಟಿದೆ ಸರ್.
ಇದನ್ನ ರೆಕ್ಟಿಫೈ ಮಾಡ್ದಂಗೆ
ಇವಾಗ ರೆಕ್ಟಿಫೈ ಮಾಡ್ಬೇಕಂದ್ರೆ ಏನ್ ಸರ್, ಇವಾಗ ನಾವು ಒಂದು ಸರ್ವೆ ಮಾಡಿದ್ವಿ. ಸರ್ವೆ ಮಾಡಿದ್ರಲ್ಲಿ ನಲವತ್ತು ಪ್ಲಾಟು ಖಾಲಿ ಇದೆ. ಅಂದ್ರೆ ಏನು, ಅದಕ್ಕೆ ಯಾರು ಬಂದು ವಾಸ ಮಾಡ್ತಾ ಇಲ್ಲ, ಆಕ್ಯುಪೈ ಮಾಡಿಲ್ಲ.
ಆಕ್ಯುಪೈ ಮಾಡಿಲ್ಲ,
ಇನ್ನು ನಲವತ್ನಾಲ್ಕು ಕುಟುಂಬ ಏನಾಗಿದೆ, ಒಂದು ಎರಡು ಮೂರು ಆ ತರ ಅವರು ತಗೊಂಡಿದ್ದಾರೆ. ಇವಾಗ ಇವ್ರು ಯಾರು ಇದ್ದಾರಲ್ಲ, ಇವಾಗ ಏನ್ ಸರ್ ಅಂದ್ರೆ ಇಲ್ಲಿ ಅದು ಪ್ಲಾಟ್ ಹಂಚೋ ಹೊತ್ನಾಗ ಒಂದು ಸಮಸ್ಯೆ, ಟೆಕ್ನಿಕಲ್ ಸಮಸ್ಯೆ ಏನಂದ್ರೆ, ಪ್ಲಾಟ್ ಹಂಚೋ ಹೊತ್ನಾಗ ಮಂಡಲ ಪಂಚಾಯತಿ ಅವಾಗ ಬೆಳಗೋಡಾಳು ಕಂಪ್ಲಿ ಇಲ್ಲಿ ವಾಸ ಇದ್ದವ್ರುಗಳು ಕೊಟ್ಬಿಟ್ಟಿದ್ದಾರೆ, ಹೌದಾ?
ವೆಕೇಟ್ ಮಾಡಿಸ್ಕೊಂಡಾರ
ಇವಾಗ ಬೆಳಗೋಡಾಳು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಇವಾಗ ಸಣಪುರ ನೈಂಟಿ ತ್ರೀ ಅಲ್ಲಿ ಪಂಚಾಯತಿ ಆಯ್ತಲ್ಲ, ಆ ವ್ಯಾಪ್ತಿ ಬರೋದಿಲ್ಲ. ಈಗ ನಾವೇ ಸರ್ವೆ ಮಾಡಿರೋದೇನು, ಖಾಲಿ ಸೈಟ್ ಅನ್ನ ಪ್ಲಸ್ ಎರಡು ಮೂರು ಇರುವಂತನ್ನ ಎಲ್ಲ ಎರಡು ಮೂರು ಇದನ್ನ ವಾಪಸ್ ತಗೊಂಡು ಎಷ್ಟು ನಮಗೆ ಇನ್ನೊಬ್ಬ ಬೇರೆ ಫಲಾನುಭವಿಗೆ ಕೊಡಕ ಅಂತೇಳಿ ಅದನ್ನ ಸಾರ್ಟ್ ಔಟ್ ಮಾಡಿ ಇವತ್ತು ಬೆಳಿಗ್ಗೆ ಕೂಡ ಅಲ್ಲಿ ಸರ್ವೆ ನಡೆಯಕತ್ತದ.
ಕೊಡ್ಬೋದು.
ಒಂದು ಇಲ್ಲಿ ಸಮಸ್ಯೆ ಬರ್ತಿರೋದು ಇವ್ರಿಗೆ ಯಾರು ಆ ಪಂಚಾಯತಿ ವ್ಯಾಪ್ತಿಯಲ್ಲಿ ಸಣಪುರದಾಗಿರ್ಬೋದು ಅರಳಿದವ್ರಿಗೆ ಕೊಡಕ್ಕೆ ಏನ್ ಸಮಸ್ಯೆ ಇಲ್ಲ. ಈಗ ಇವ್ರು ಯಾರಾದ್ರೂ ಬೆಳಗೋಡ ಕಂಪ್ನಿಯವ್ರು ಇದ್ದೀರಾ?
ನಾವೆಲ್ಲ
ಈ ಬೆಳಗೋಡ ಅವ್ರಿಗೆ ಆ ಪ್ಲಾಟ್ ಕೊಡ್ಬೇಕಂದ್ರೆ ಒಂದು ಟೆಕ್ನಿಕಲ್ ಸಮಸ್ಯೆ ಇದೆ ಸರ್.
ಬೆಳಗೋಡಾರ.
ಮತ್ತೆ ನಾವು ಗೌರ್ಮೆಂಟ್ ಆರ್ ಜಿ ಆರ್ ಅವ್ರಿಗೆ ನಾವು ಕ್ಲಾರಿಫಿಕೇಶನ್ ತಂದು ಕೊಡ್ಬೇಕು.
ಅಲ್ಲ, ಆಲ್ರೆಡಿ ಅವ್ರ ಹತ್ರ ಈಗ ನೀವು ಇದು ಕೊಟ್ಟಿದ್ದೀರಿ, ನಿವೇಶನ ಪತ್ರ ಕೊಟ್ಟಿದ್ದೀರಿ.
ಹೌದು.
ಬಳ್ಳಾರಿ ಜಿಲ್ಲೆ ಕಂಪ್ಲಿ ಗ್ರಾಮ ಶಿಬಿರದಿನ್ನಿ ಮಾರುತಿನಗರ ಆಂಜ ಆಂಜನೇಯ ಸ್ವಾಮಿ ದೇವಸ್ಥಾನದ ಜಾಗ ಅನಾಧಿಕೃತವಾಗಿ ಅಕ್ರಮ ಮಾಡಿದ್ದು ತೆರವುಗೊಳಿಸ್ರಿ ಅಂತೇಳಿ ತಹಸೀಲ್ದಾರ್, ಜಿಲ್ಲಾಧಿಕಾರಿ ಎಲ್ಲರಿಗೂ ಮನವಿ ಮಾಡಿ, ಮಾನ್ಯ ಲೋಕಾಯುಕ್ತರಿಗೂ ಕೂಡ ಮನವಿ ಮಾಡ್ಕೊಂಡಿದ್ದೀವಿ. ದೇವಸ್ಥಾನದ ಜಾಗ ದೇವಸ್ಥಾನಕ್ಕೆ ಉಳಿಸ್ಕೊಡಿ ಅಂತೇಳಿ ಸರ್ವ ಆಫೀಸರ್ಗಳು, ಸರ್ವ ಅಧಿಕಾರಿಗಳು ಎಲ್ಲರಿಗೂ ಮನವಿ ಮಾಡ್ಕೊಂತೀನಿ. ಯಾರು ಲೋಕಾಯುಕ್ತರು ಕ ಇವರು ಕಂಪ್ಲಿ ಗ್ರಾಮದಲ್ಲಿ ಬಂದಿದ್ದರು. ಅವರಿಗೆ ಮತ್ತೊಂದು ಮನವಿ ಮಾಡಿಕೊಂಡು ಶಿಬಿರದಿನ್ನಿ ಆಂಜನೇಯ ಸ್ವಾಮಿ ದೇವಸ್ಥಾನದ ತುಳಸಿ ಕಟ್ಟೆ, ಬಾವಿ ಎಲ್ಲ ಒಡೆದಾಕಿ ಮನೆಗಳು ಕ ನಿರ್ಮಾಣ ಮಾಡ್ತಿದ್ದಾರೆ. ಆ ದೇವಸ್ಥಾನದ ಆಸ್ತಿ ದೇವಸ್ಥಾನಕ್ಕೆ ಉಳಿಸ್ಕೊಡಿ ಅಂತೇಳಿ ಸರ್ವ ಆಫೀಸರ್ಗೆ, ಲೋಕಾಯುಕ್ತರಿಗೆ, ಎಲ್ಲ ಅಧಿಕಾರಿಗಳಿಗೆ ನಾನು ಕೇಳ್ಕೊಂತೀನಿ.
ತೊಂಬತ್ತೊಂದು, ತೊಂಬತ್ತೆರಡು, ತೊಂಬತ್ಮೂರಾಗ ನಂಬರ್ ಮೂರು ಸಣಪುರ ಗ್ರಾಮ ಪಂಚಾಯತ್ಯಾಗ ನಮಗೆ ಮನೆಗಳು ಅಲರ್ಟ್ ಆಗಿದ್ವು. ನಮಗೆ ಮನೆಗಳು ಹಂಚಲಾರದೆ ತಮಗೆ ಮನಸ್ಸಿಗೆ ಬಂದಂತ ಪ್ರಜೆಗಳಿಗೆ ಹಂಚಿಕೆ ಮಾಡಿ ನಮಗೆ ಅನ್ಯಾಯ ಮಾಡಿದ್ದಾರೆ. ಅದರ ಬಗ್ಗೆ ನಾವು ಯಾ ಡಿ ಸಿ ಸಾಹೇಬರಿಗೆ, ತಹಸೀಲ್ದಾರ್ಗೆ, ಇವಾಗ ಎಲ್ಲರಿಗೂ ಮನವಿ ಮಾಡಿದ್ರೂ ಕೆಲಸ ಆಗಿಲ್ಲ. ಅದಕ್ಕಲ್ಲಿ ಲೋಕಾಯುಕ್ತ ಸರ್ ಅವರು ಬಂದಿದ್ರು, ಅವರಿಗೆ ಮನವಿ ಪತ್ರ ಕೊಟ್ಟಿದ್ವಿ ಸರ್. ಅವ್ರ ಮುಖಾಂತರ ನಮ್ ಕೆಲಸ ಆಗ್ತೈತೆ ಅಂತ. ಈಗ ನಾವು ಇಪ್ಪತ್ತು ವರ್ಷದಿಂದ ಈ ತರನೇ ಹೋರಾಟ ಮಾಡಕತ್ತೀವಿ ಸರ್. ನಮ್ಮ ಅರ್ಜಿಗಳು ತಗೊಂತಾರ ಮೂಲಿಗೆ ಹೋಗಿತ್ತಿದ್ದಾರೆ ಸರ್. ಯಾರು ಕೆಲಸನೇ ಮಾಡ್ತಾ ಇಲ್ಲ. ನಮಗೆ ಈಗ ನಾನು ನ್ಯಾಯ ದೊರಕ್ತದೆ ಅಂತೇಳಿ ಸ್ವಲ್ಪ ನಂಬಿಕೆ ಇಟ್ಕೊಂಡಿವಿ ಸರ್. ಇದ್ರ ಬಗ್ಗೆ ನಾವು ಹೇಳೋಣ ಅಂತೇಳಿ ಇಲ್ಲಿ ಲೋಕಾಯುಕ್ತ ಸರ್ ತಲ್ಲಿ ಬಂದಿದ್ದೀವಿ ಸರ್. ಅವರಿಗೆ ಒಂದು ಮನವಿ ಪತ್ರ ಕೊಟ್ಟಿವಿ ಸರ್. ಏನ್ ಮುಂದೆ ಏನಾಗ್ತದೆ ನೋಡ್ಬೇಕು ಸರ್.